ಸರ್ ನಮಸ್ಕಾರ, ಇದು ಹೊಸ ಲ್ಯಾಂಡು ನೋಡಿ. ಎರಡು ಕಡೆ ಚಾನಲ್ ನೋಡಿ, ಈ ಕಡೆನೂ ಇದೆ ನೋಡಿ. ಈ ಗದ್ದೆ, ಈ ಗದ್ದೆ, ಈ ಖಾಲಿ ಲ್ಯಾಂಡು ಎರಡು ಸೇರಿ ಒಂದೂವರೆ ಎಕರೆ, ಒಂದು ಎಕರೆ ಹದಿನೆಂಟು ಗುಂಟೆ ಇದೆ ನೋಡಿ. ಈ ಕಡೆ ನೀಲಗಿರಿ ಎಡ್ಜು, ಈ ಕಡೆ ಟೀಕು ತೆಂಗು ಎಡ್ಜು ಫುಲ್. ಆ ಕಡೆ ಲಾಸ್ಟಲ್ಲಿ ನೀಲಗಿರಿ ಎಡ್ಜು. ಇದು ಖಾಲಿ ಲ್ಯಾಂಡು ನೋಡಿ. ಎರಡು ಕಡೆನೂ ನೀರು ಹರಿತಾ ಇರುತ್ತೆ ಯಾವಾಗಲೂ ನೋಡಿ. ನೀರು ಹರಿತಾ ಇದೆ, ಈ ಕಡೆ ನೀರಿದೆ. ಇಲ್ಲೊಂದು ನಾಲ್ಕು ಪಾತಿ ಬರ್ತವೆ ಭತ್ತ ಹಾಕಿರೋದು. ಎರಡು ಎರಡರಿಂದ ಟಿ ಸಿ ಅವ್ರದ್ಯಾ ನೋಡಿ, ಟಿ ಸಿನೂ ಐತೆ, ಟಿ ಸಿನೂ ಅವ್ರು ಸೇರಿ ಹೇಳ್ತಿರೋದು. ಒಂದು ಎಕರೆ ಹದಿನೆಂಟು ಗುಂಟೆ ನೋಡಿ. ನೀರು ಮಾತ್ರ ಎರಡು ಕಡೆನೂ ಇದೆ ಚಾನಲ್. ನೀರು ಹರಿತಾ ಇದೆ ನೋಡಿ, ಈ ಕಡೆನೂ ಹರಿತಾ ಇದೆ. ಮಳವಳ್ಳಿಯಿಂದ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ ಎಂಟು ಕಿಲೋಮೀಟ್ರ್.